ಸಮಾಜದ ಏಳಿಗೆಗಾಗಿ ಸಮಾಜ ಬಾಂಧವರಲ್ಲಿ ಜಾಗೃತಿ ಮೂಡಿಸುವ ಅವಶ್ಯಕತೆ ಇದೆ ಸಮಾಜಕ್ಕಾಗಿ ಸಮಾಜ ಬಾಂಧವರು ಸಮಯವನ್ನು ತೆಗೆದಿರಿಸಬೇಕೆಂದು ಕಾರ್ಮಿಕ ಸಚಿವ ಸಂತೋಷ್ ಲಾಡ್ ಹೇಳಿದರು ಬೆಳಗಾವಿಯ ಮರಾಠ ಸಮಾಜದ ಬಾಂಧವರೊಂದಿಗೆ ಕಾರ್ಮಿಕ ಸಚಿವ ಸಂತೋಷ್ ಲಾಡ್ ಕ್ಯಾಂಪ್ನ ಮೆಸಾನಿಕ್ ಹಾಲ್ನಲ್ಲಿ ಸಭೆಯನ್ನ ನಡೆಸಿದ್ರು ಸಮಾಜದ ಸಂಘಟನೆಯ ಧ್ಯೇಯದೊಂದಿಗೆ ಒಗ್ಗಟ್ಟಿನಿಂದ ಮುಂದಾಗಬೇಕಿದೆ ಆರ್ಥಿಕ ರಾಜಕೀಯ ಶೈಕ್ಷಣಿಕ ಮತ್ತು ಸಾಮಾಜಿಕವಾಗಿ ಮರಾಠ ಸಮಾಜವನ್ನ ಸದೃಢಗೊಳಿಸುವುದು ಅವಶ್ಯಕವಾಗಿದೆ ಸಮಾಜ ಬಾಂಧವರು ಮೊದಲು ಸಮಾಜದ ಸಂಘಟನೆಗಾಗಿ ಮುಂದಾಗಬೇಕು ಜನರಲ್ಲಿ ಜಾಗೃತಿ ಇರಬೇಕೆ ಹೊರತು ಭಾವನಾತ್ಮಕ ವಿಷಯಗಳಲ್ಲ ಛತ್ರಪತಿ ಶಿವಾಜಿ ಮಹಾರಾಜರ ಇತಿಹಾಸವನ್ನ ಕೂಡ ಯಾರು ಸರಿಯಾಗಿ ಅರಿತಿಲ್ಲ ಅವರ ಹೆಸರನ್ನ ದುರ್ಬಳಕೆ ಮಾಡ್ತಾ ಇರುವುದು ಸರಿಯಲ್ಲ ಎಂದ್ರು ಆರ್ಥಿಕ ಪರಿಸ್ಥಿತಿ ಶೈಕ್ಷಣಿಕ ಪರಿಸ್ಥಿತಿ

If he has got a different ideology, I have got a a different different ideology, ideology. have respect. It is the beauty of this is यू हेज नॉट अ डिफरेंट आइडियोलॉजी आई है डिफरेंट आइडियलॉज रेस्पेक्ट इज अ ब्यूटी ऑफ दिस कंट्रीजेड हाथ मध्य राजस्पेक्ट का वॉट इज मई लार्जर इंडस्ट्रीज तुम्हें जरी टाइम देते रेग्युलर तो ऑफिस बनोतो तुम्हें टाइम मध्य पार्टीसिपेट करी फर्स्ट ऑफ ऑल हा स्टेज आयुषित रियली थैंक ಈ ವೇಳೆ ಇನ್ನೋರ್ವ ಗಣ್ಯರು ಮಾತನಾಡಿ ಕಾನೂನು ರಚಿಸುವುದಕ್ಕಿಂತ ಕಾನೂನನ್ನು ಜಾರಿಗೊಳಿಸುವುದು ಮಹತ್ವಾಗಿದೆ ಮರಾಠ ಸಮಾಜವು ಅನ್ಯಾಯ ಮಾಡುವುದಿಲ್ಲ ಆದರೆ ಈಗ ಸಮಾಜದ ವೇಳೆ ಅನ್ಯಾಯ ಮಾಡಲಾಗ್ತಾ ಇದೆ ಇದು ದುರ್ದೈವದ ಸಂಗತಿ ಎಲ್ಲ ಅನ್ಯಾಯಗಳನ್ನ ಸಮಾಜ ಸಹಿಸಿಕೊಳ್ತಾ ಇದೆ ಎಂದರು गणपती बुधवारचा होता गुरुवारी माझ्या गुरुंचं चरण करायचं म्हणून चाललं होतं मी माझ्या मिसेस बरोबर नरगुनकर भावी चौकातल्या दत्ताला नमस्कार केला आणि ते काटेवाळकी मतो साहेब आपण येतात ती गणपतीच्या सीझन मध्ये तेवढे जाते त्या क्षेत्रात ती चांगली जाते म्हणजे गेलो मारून त्याचा जीव घ्यायचा हे कुठल्यापर्यंत चाललेलं आहे आणि हे सुद्धा पोलीस स्टेशन पासून अगदी जवळजवळ अर्धा किलोमीटरच्या अंतरावर मग सर्वसामानची चिंता काय आज तुम्हाला माहितीये कायदे बनवणं मोठं नाही साहेब ಏನೋ ಈ ಸಂದರ್ಭದಲ್ಲಿ ಶ್ರೀಕಾಂತ್ ಕದಂ ಜೈರಾಜ್ ಹಲ್ಗೇಕರ್ ಅರುಣ್ ಮಾನಿ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು ವಿನೋದ್ ಕೋಲ್ಕಾರ್ ಕೆಎಂಎಂ ಕನ್ನಡ ನ್ಯೂಸ್ ಬೆಳಗಾವಿ